Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕಳೆದ ಏಳ್ನೂರ ತೊಂಬತ್ನಾಲ್ಕು ದಿನಗಳಿಂದ ನಡೆಯುತ್ತಿರುವ ಹೋರಾಟ ಯಶಸ್ವಿಯಾಗಲಿ. ರೈತರ ಮೇಲೆ ನಡೆದಿರ್ತಕ್ಕಂಥ ಹಲ್ಲೆ ಖಂಡನೀಯ. ಸರ್, ದಿನಾಂಕ ಒಂಬತ್ತನೇ ತಾರೀಕು ಏನು ಕುಡ್ತನಿ ಗ್ರಾಮದಲ್ಲಿ ಕಳೆದ ಏಳ್ನೂರ ತೊಂಬತ್ನಾಲ್ಕು ದಿನಗಳಿಂದ ನಡೀತಿರ್ತಕ್ಕಂಥ ಹೋರಾಟದಲ್ಲಿ ಎಂಬತ್ತೈದನೇ ದಿನ ಏನು ಹೋರಾಟ ನಡೀತಕ್ಕಂಥ ಸ್ಥಳದಲ್ಲಿ ಸಾಯಂಕಾಲ ಏಳು ಗಂಟೆ ಹತ್ತು ನಿಮಿಷಕ್ಕ ಏನು ಅಲ್ಲಿ ರೈತರ ಮೇಲೆ ಏನು ಹಲ್ಲೆ ಆಗಿದೆ. ರೈತ ಮುಖಂಡರಾಗಿರ್ತಕ್ಕಂಥ ಗೋಪಾಲ್ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಏನು ಹಲ್ಲೆ ನಡೆಸಿದ್ದಾರೆ, ಅವರನ್ನ ಕೂಡಲೇ ಬಂಧಿಸ್ಬೇಕು, ಗಡಿಪಾರು ಮಾಡಬೇಕು. ಮತ್ತು ಅದಲ್ಲದೆ ಆ ಏನು ಸಣ್ಣ ಕೈಗಾರಿಕೆಗಳಿಗೆ ಏನು ಸರ್ಕಾರ ಏನು ಲ್ಯಾಂಡ್ ಅನ್ನು ಮಿತ್ತಲ್ ಭೂಮಿಯನ್ನು ಏನು ಅಕ್ಯುಪೈ ಮಾಡಿಕೊಂಡು ಸಣ್ಣ ಕೈಗಾರಿಕೆಯನ್ನು ಹಾಕಲು ಏನು ಪರಿಸರ ಆಲನ ಸಭೆ ಏನು ಜಿಲ್ಲಾಡಳಿತ ಅವತ್ತಿನ ದಿನ ಕರೆದಿತ್ತು ಕೆ ಪಿ ಸಿ ಎಲ್ ಮುಂದ್ಗಡೆ ಕೆ ಡಿ ಬಿ ಪ್ರದೇಶದಲ್ಲಿ ದಿನಾಂಕ ಹನ್ನೆರಡು ಅಲ್ಲ ಸಾರಿ ದಿನಾಂಕ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಳೇ ತಿಂಗಳಲ್ಲಿ ಕರೆದಂತ ಪರಿಸರ ಆಲನಾ ಸಭೆಯಲ್ಲಿನೂ ಅಲ್ಲಿ ಆ ಯಾರೋ ಮಧ್ಯವರ್ತಿಗಳು ಬಂದು ನಮಗೆ ಆ ಭೂಮಿಗಳು ಏನು ಕೆ ಡಿ ಬಿ ವಶಪಡಿಸಿಕೊಂಡಿರ್ತಕ್ಕಂಥ ಭೂಮಿಗಳನ್ನ ನಾವು ಕೊಟ್ಟಿರೋದು ಮಿತ್ತಲ್ ಕೈಗಾರಿಕೆಗೆ ಎಂದು, ಆ ಕೈಗಾರಿಕೆ ಹಾಕ್ರಿ, ಇಲ್ಲಾಂದ್ರೆ ನಮ್ಮ ಭೂಮಿ ನಮ್ಗೆ ವಾಪಸ್ ಕೊಡಿ, ನಾವು ಈ ಸಣ್ಣ ಕೈಗಾರಿಕೆಯನ್ನು ಕೊಡಲ್ಲ, ನಮಗೆ ನಾವು ಸಣ್ಣ ಕೈಗಾರಿಕೆ ಭೂಮಿಗಳನ್ನು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಅವತ್ತಿನ ದಿನ ವಿರೋಧಿಸಿ ನಾವು ಆ ಪರಿಸರ ಆಲನ ಸಭೆ ವಿರೋಧಿಸಿ ನಾವು ಅವತ್ತಿನ ದಿನ ಸಾವಿರಾರು ಜನ ರೈತರು ಹೋರಾಟ ರೈತರು ಮತ್ತು ತಾಯಂದರು ಹೋರಾಟ ಮಾಡ್ತಂತ ಸಂದರ್ಭದಲ್ಲಿ ಆ ಯಾ ಮಧ್ಯವರ್ತಿಗಳು ಬಂದು ನಮಗೆ ಈ ಕೈಗಾರಿಕೆಗಳನ್ನು ಬೇಕಂತೇಳಿ ಸುಳ್ಳು ಅರ್ಜಿಗಳನ್ನು ಕೊಟ್ಟಂತ ಸಂದರ್ಭದಲ್ಲಿ ಅದನ್ನ ಮತ್ತು ನಾವು ದಿನಾಂಕ ಒಂಬತ್ತನೇ ತಾರೀಕು ನಡೆದಂತ ಏನು ಹಲ್ಲೆಯನ್ನು ಖಂಡಿಸಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ, ಮಾನ್ಯ ಎಸ್ ಪಿ ಅವರಿಗೆ ಮನವಿ ಮಾಡ್ತಾ ಇದ್ದೀವಿ. ಆ ರೌಡಿಗಳನ್ನ ಕೂಡಲೇ ಬಂಧನ ಮಾಡಬೇಕು, ಅದನ್ನ ತನಿಖೆ ಮಾಡಬೇಕು. ಅವರು ಏನು ಇವತ್ತು ನಡೀತಕ್ಕಂಥ ಹೋರಾಟವನ್ನು ಹತ್ತಿಕ್ತಕ್ಕಂಥ ಕೆಲಸಗಳು ಮಾಡ್ತಾ ಇದ್ದಾರೆ, ಅದನ್ನ ಕೂಡಲೇ ನಿಲ್ಲಿಸ್ಬೇಕಂತ ಹೇಳ್ಬಿಟ್ಟು ಸಿ ಪಿ I M taluk ಸಮಿತಿ ಮತ್ತು C P I M Kudathini ಬ್ರಾಂಚ್ನಿಂದ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಈ ಹಿಂದೆ ಪರಿಸರ ಹಾಲಿನ ಸಭೆ ಅಂತೇಳಿ ಅಪರ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಭೆ ನಡೆಸಲಾಗಿತ್ತು. ಅದನ್ನು ನಾವು ರೈತರೆಲ್ಲ ವಿರೋಧ ಮಾಡಿ ನಮಗೇನು ಪರಿಹಾರ ಸಿಗಬೇಕು ಆ ಪರಿಹಾರ ಸಿಕ್ಕ ನಂತರ ನಾವು ಕಾರ್ಖಾನೆ ಹಾಕಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ, ಅಲ್ಲಿವರೆಗೂ ನಾವು ಯಾವುದೇ ಕಾರಣಕ್ಕೂ ಕಾರ್ಖಾನೆ ಹಾಕಲಿಕ್ಕೆ ಅವಕಾಶ ಕೊಡೋದಿಲ್ಲ ಅಂತೇಳಿ ನಾವೇನು ಮನವಿಯನ್ನು ಕೊಟ್ಕೊಂಡು ಸುಮಾರು ಆರುನೂರಿಂದ ಏಳ್ನೂರು ಜನ ರೈತರು ಸೇರಿ ಅವತ್ತು ಪ್ರತಿಭಟನೆ ಮಾಡಿ ಆ ಒಂದು ಸಭೆಯನ್ನು ವಿರೋಧ ಮಾಡಿದ್ವಿ. ಆ ಸಂದರ್ಭದಲ್ಲಿ ಕೆಲವು ಕಿಡಿಗೇಡಿಗಳು ನಮ್ಮ ವಿರುದ್ಧವಾಗಿ ಮನವಿಗಳನ್ನು ಸಲ್ಲಿಸಿದರು. ಕೂಡಲೇ ಆ ಸಂದರ್ಭದಲ್ಲಿ ಅವರು ನಮ್ಮ ಕೈವಶಕ್ಕೆ ಸಿಕ್ಕು ಪೊಲೀಸರ ಆಧೀನದಲ್ಲಿ ಆದರೂ ಅವರು ಅವ್ರ ಮೇಲೆ ಕೇಸ್ ಆಗಿದೆ, ಆದರೂ ಕೂಡ ಏನು ಅಷ್ಟು ಕ್ರಮ ತಗೊಂಡಿಲ್ಲ. ಮತ್ತೆ ಮೊನ್ನೆ ನಮ್ಮ ರೈತನ ಮೇಲೆ ಹಲ್ಲೆ ನಡೆಸಿದ್ದಾರೆ. ಆ ಹಲ್ಲೆ ನಡೆಸಿದಂಥ ವ್ಯಕ್ತಿಯನ್ನು ಕೂಡಲೇ ಬಂಧಿಸಬೇಕು. ಅವನು ಮಾಡಿರೋ ಇಂಥವೇ ಅಕ್ರಮಗಳ ಹೆಚ್ಚಿಗೆ ಅವನು ಮಾಡ್ತಾ ಹೋಗ್ತಾ ಇದ್ದಾನೆ. ಅವನಿಗೆ ತಕ್ಕ ಶಿಕ್ಷೆ ಆಗಬೇಕು, ಅವನಿಗೆ ಗಡಿಪಾರು ಮಾಡ್ಬೇಕಂತೇಳಿ ನಾವೆಲ್ಲ ರೈತರು ಒಗ್ಗೂಡಿ ಈ ಒಂದು ಮನವಿಯನ್ನು ಎಸ್ ಪಿ ಅವರು ಇವರಿಗೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ಎಸ್ ಪಿ ಅವರಿಗೆ ಕೊಡಬೇಕಂತೇಳಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.